Rameshwaram ಕೆಫೆಯಲ್ಲಿ ಸಂಭವಿಸಿದಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣದ ತನಿಖೆಗೆ ವೇಗ ಸಿಕ್ಕಿದೆ. ಸ್ಫೋಟಕ್ಕೆ ಬಳಸಲಾದಂತಹ ಕೆಮಿಕಲ್ಗಳ ಬಗ್ಗೆ ಟಿವಿ ಫೈವ್ ಕನ್ನಡಕ್ಕೆ ಮಾಹಿತಿ ಲಭ್ಯವಾಗಿದೆ. ಆ ಸ್ಫೋಟದಲ್ಲಿ ಏನೆಲ್ಲ ಬಳಕೆ ಮಾಡಲಾಗಿತ್ತು, ಆ ಕೆಮಿಕಲ್ಸ್ಗೆ ಸಂಬಂಧಪಟ್ಟಂತೆ ಟಿವಿ ಫೈವ್ ಕನ್ನಡಕ್ಕೆ ಮಾಹಿತಿ ಲಭ್ಯವಾಗಿದೆ. ಪೊಲೀಸ್ ಉನ್ನತ ಮೂಲಗಳಿಂದ ಟಿವಿ ಫೈವ್ ಕನ್ನಡಕ್ಕೆ ಮಾಹಿತಿ ಲಭ್ಯವಾಗಿದೆ. ಪೊಟ್ಯಾಷಿಯಂ ನೈಟ್ರೇಟ್, ಹೈಡ್ರೋಜನ್ ಪೆರಾಕ್ಸೈಡ್ ಇವುಗಳನ್ನ ಬಳಸಿ ಕೃತ್ಯವನ್ನ ಎಸಗಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಟೈಮರ್ ಫಿಕ್ಸ್ ಮಾಡಿ ಸ್ಫೋಟ ಮಾಡೋದಕ್ಕೆ ಅಂತ ರಾಸಾಯನಿಕಗಳನ್ನ ಬಳಕೆ ಮಾಡಲಾಗಿದೆ. ಸ್ಫೋಟದ ಅವಶೇಷಗಳ ಮಾದರಿಯನ್ನ ಸಂಗ್ರಹಿಸಿರುವಂತಹ ಎಫ್ಎಸ್ಎಲ್ ಮತ್ತು ಸೋಕೋ ಟೀಮ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಯಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಹೊರಹಾಕ್ತಾ ಇದ್ದಾವೆ. ಅದರಲ್ಲೂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆ ವೇಗವನ್ನ ಪಡೆದುಕೊಳ್ತಾ ಇದೆ. ಪ್ರಮುಖವಾಗಿ ಈ ಬಾಂಬ್ ತಯಾರಿಕೆಯಲ್ಲಿ ಈ ಬಾಂಬ್ ತಯಾರಿಕೆಯಲ್ಲಿ ಏನೆಲ್ಲ ಬಳಕೆಯಾಗಿತ್ತು, ಯಾವ ಕೆಮಿಕಲ್ಗಳನ್ನ ಬಳಕೆ ಮಾಡಲಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಲಭ್ಯವಾಗ್ತಾ ಇದೆ. ಐಇಡಿಯನ್ನ ಸ್ಫೋಟ ಮಾಡೋದಕ್ಕೆ ಅಂತ ಅದರಲ್ಲಿ ಯಾವೆಲ್ಲ ಕೆಮಿಕಲ್ಗಳನ್ನ ಬಳಕೆ ಮಾಡಲಾಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ ಕನ್ನಡಕ್ಕೆ ಪೊಲೀಸ್ ಉನ್ನತ ಮೂಲಗಳಿಂದ ಮಾಹಿತಿಗಳು ಲಭ್ಯವಾಗಿದೆ. ಪೊಟ್ಯಾಷಿಯಂ ನೈಟ್ರೇಟ್ ಸಾಮಾನ್ಯವಾಗಿ ಸ್ಫೋಟಕಗಳಲ್ಲಿ ಬಳಕೆಯಾಗತ್ತೆ, ಜಿಲಾಟಿನ್ ಆಗಿರಬಹುದು, ಅದೇ ರೀತಿಯಾಗಿ ಬೇರೆ ಬೇರೆ ಸಣ್ಣ ಪುಟ್ಟ ಸ್ಫೋಟಕಗಳಲ್ಲಿ ಬಳಕೆಯಾಗತ್ತೆ. ಹೈಡ್ರೋಜನ್ ಪೆರಾಕ್ಸೈಡ್ ದೊಡ್ಡದಾಗಿರುವಂತಹ ಕೆಲವು ಸ್ಫೋಟಕಗಳಲ್ಲಿ ಇದನ್ನ ಬಳಕೆ ಮಾಡಲಾಗತ್ತೆ. ಹೈಡ್ರೋಜನ್ ಪೆರಾಕ್ಸೈಡ್ ಕೂಡ ಇದರಲ್ಲಿ ಬಳಸಿ ಈ ಕೃತ್ಯವನ್ನ ಎಸಗಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಸ್ಫೋಟ ಮಾಡೋದಕ್ಕೆ ಸಂಚನ್ನ ರೂಪಿಸಿದಂತಹ ವ್ಯಕ್ತಿ ಸುಧಾರಿತ ಬಾಂಬನ್ನ ತಯಾರಿ ಮಾಡಿದ್ದಾನೆ. ಅದೇ ರೀತಿಯಾಗಿ ಅದಕ್ಕೆ ಟೈಮರ್ ಕೂಡ ಫಿಕ್ಸ್ ಮಾಡಿದ್ದಾನೆ. ಟೈಮ್ ಬಾಂಬ್ ರೀತಿಯಲ್ಲಿ ಅದನ್ನ ಸ್ಫೋಟ ಮಾಡುವಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಇನ್ನು ಟೈಮರ್ ಫಿಕ್ಸ್ ಮಾಡಿ ಸ್ಫೋಟ ಮಾಡೋದಕ್ಕೆ ಅಂತ ಯಾವ್ಯಾವ ರಾಸಾಯನಿಕಗಳನ್ನ ಆತ ಬಳಕೆ ಮಾಡಿದ್ದ ಅದರ ಮಾಹಿತಿಗಳು ಟಿವಿ ಫೈವ್ ಕನ್ನಡಕ್ಕೆ ಪೊಲೀಸ್ನ ಉನ್ನತ ಮೂಲಗಳಿಂದ ಲಭ್ಯವಾಗ್ತಾ ಇದೆ. ಅದೇ ರೀತಿಯಾಗಿ ಈ ಪ್ರಕರಣ ಯಾವಾಗ ನಡೀತು, ಸ್ಫೋಟ ಯಾವಾಗ ಸಂಭವಿಸಿತು, ಇದೇ ಸಂದರ್ಭದಲ್ಲಿ ಎಫ್ ಎಸ್ ಎಲ್ ತಂಡ ಹಾಗೂ ಸೋಕೋ ಟೀಮ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಸ್ಫೋಟದ ಅವಶೇಷಗಳ ಮಾದರಿಗಳನ್ನ ಸಂಗ್ರಹಿಸಿದ್ವು. ಇದೀಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತನಿಖೆ ವೇಗ ಕೂಡ ಪಡೆದುಕೊಳ್ತಾ ಇದೆ. ಈ ವ್ಯಕ್ತಿ ಬಾಂಬ್ ಇಟ್ಟ ಬಳಿಕ ಯಾವ್ಯಾವ ಸಿಸಿಟಿವಿ ಕ್ಯಾಮೆರಾಗಳ ಮುಂದೆ ಹಾದು ಹೋಗಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂತೆ ಎ ಐ ಮಾಹಿತಿ ಆಧಾರದ ಅನುಸಾರವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಕ್ಯಾಮೆರಾಗಳಲ್ಲೂ ಕೂಡ ಈತ ಎಲ್ಲೆಲ್ಲಿ ಪ್ರಯಾಣ ಮಾಡಿದ್ದಾನೆ, ಅದಾದ ಬಳಿಕ ಆತ ಹೋಗಿದ್ದೆಲ್ಲಿ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ.